Audio Jungle.
ಉತ್ತಮ ಪರಿಸರದಿಂದ ಮಳೆ ಹಾಗೂ ಉತ್ತಮ ಶುದ್ಧ ಗಾಳಿಯನ್ನು ಪಡೆಯುತ್ತೇವೆಯೋ ಅದರಂತೆ ಪರಿಸರ ದಿನದಂದು ಕೇವಲ ಕಾಟಾಚಾರಕ್ಕೆ ಸಸಿ ನೆಟ್ಟರೆ ಸಾಲದು, ಅದನ್ನು ಪೋಷಣೆ ಮಾಡುವುದು ನಮ್ಮ ಕರ್ತವ್ಯ. ಪರಿಸರ ಹಾಗೂ ಕೃಷಿ ನಡುವೆ ತಾಯಿಯ ಕರುಳಿನಂತೆ ಕರುಳ ಬಳ್ಳಿ ಸಂಬಂಧವಿದೆ ಎಂದು ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾ ಹೇಳಿದರು. ಕರ್ನಾಟಕ ಪಬ್ಲಿಕ್ ಶಾಲೆಯ ಹಳೆಬೀಡಿನಲ್ಲಿ ವಿಶ್ವ ಪರಿಸರದ ದಿನದ ಅಂಗವಾಗಿ ಸಸಿ ನೆಡುವ ಮೂಲಕ ವಿದ್ಯಾರ್ಥಿಗಳಿಗೆ ಸಸಿ ವಿತರಿಸಿ ಮಾತನಾಡಿದ ಅವರು, ಪರಿಸರ ನಮಗೆ ತಾಯಿಯ ಕರುಳಬಳ್ಳಿ ಇದ್ದಂತೆ, ಅದನ್ನು ಕೇವಲ ಒಂದು ದಿನ ಆಚರಣೆ ಮಾಡಿದರೆ ಸಾಲದು. ಹೆತ್ತ ತಾಯಿ ತನ್ನ ಮಕ್ಕಳನ್ನು ಆರೈಕೆ ಮಾಡುತ್ತಾಳೋ ಅದೇ ರೀತಿ ಪರಿಸರ ನಮ್ಮನ್ನು ಪ್ರತಿನಿತ್ಯ ಆರೈಕೆ ಮಾಡುತ್ತದೆ. ಇತ್ತೀಚಿನ ಆಧುನಿಕ ಯುಗದಲ್ಲಿ ನಾವು ಹಸಿರು ಕ್ರಾಂತಿ ಮಾಡುತ್ತೇವೆ ಎಂದು, ಹಸಿರೇ ನಮ್ಮ ಉಸಿರು ಎಂದು ಹೇಳುತ್ತಾ ಅಭಿವೃದ್ಧಿ ಹೆಸರಿನಲ್ಲಿ ಪರಿಸರ ನಾಶ ಮಾಡುತ್ತಿರುವುದು ಅತ್ಯಂತ ದುರದೃಷ್ಟಕರವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ತಾವುಗಳು ವಿದ್ಯಾರ್ಥಿ ದೆಸೆಯಲ್ಲಿ ಶಾಲಾ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಸಾರ್ವಜನಿಕರ ಹಾಗೂ ಸರ್ಕಾರಿ ಕಚೇರಿ ಬಳಿ ಸಾಕಷ್ಟು ಜಾಗವಿದ್ದರೂ ಅದನ್ನು ಸದ್ಬಳಕೆ ಮಾಡಿಕೊಂಡು ಸಸಿಗಳನ್ನು ನೆಡಬೇಕು. ಗ್ರಾಮೀಣ ಭಾಗದ ರೈತಾಪಿ ವರ್ಗದವರು ಆದಾಯ ತರುವ ಗಿಡಗಳನ್ನು ನೆಡದ ಪರಿಸರದಿಂದ ಉಪಯೋಗ ನೀಡುವ ಜೊತೆಗೆ ಪರಿಸರಕ್ಕೆ ಸಹಕಾರಿಯಾಗಬೇಕು. ಇದರ ಜೊತೆಯಲ್ಲಿ ಪ್ರತಿಯೊಬ್ಬರೂ ಒಂದು ಪ್ರತಿಜ್ಞೆ ಮಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಗ್ರಾಮವಾಗಿ ಮಾಡುತ್ತೇವೆ ಎಂದು ಪಣತೊಡಬೇಕು. ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವಂತೆ ಮನವಿ ಮಾಡಿದರು. ನಂತರ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ, ಪರಿಸರ ಬೆಳೆಸಿದರೆ ಅದು ನಮ್ಮನ್ನು ಉಳಿಸುತ್ತದೆ ಎಂಬ ವೇದವಾಕ್ಯದಂತೆ ಇಂದಿನ ಯುವ ಜನಾಂಗ ಯಾವುದೇ ದುಶ್ಚಟಗಳಿಗೆ ಮಾರು ಹೋಗದೆ ಪ್ರತಿನಿತ್ಯ ಪರಿಸರ ಸಂರಕ್ಷಣೆಗೆ ತೊಡಗಿಕೊಳ್ಳಬೇಕು ಎಂದರು. ಪರಿಸರ ಸಂರಕ್ಷಣೆಯಿಂದಾಗಿ ನಮ್ಮ ನೈಸರ್ಗಿಕ ಪರಿಸರ, ಭೂಮಿ, ನೀರು, ಗಾಳಿ ಇವುಗಳಿಗೆ ನಾವುಗಳು ಬದುಕನ್ನು ಕಟ್ಟಿಕೊಂಡಿದ್ದು ಅವುಗಳನ್ನು ನಾಶ ಮಾಡುವುದು ತಪ್ಪು ಎಂದು ಕಿವಿಮಾತು ಹೇಳಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಕುಮಾರ್ ಮಾತನಾಡಿ, ಮನುಷ್ಯ ತನ್ನ ಕ್ರೂರತ್ವದಿಂದ ಪರಿಸರ ನಾಶ ಮಾಡುತ್ತಿದ್ದು ಅಲ್ಲಿ ಜೀವಿಸುವ ಕೋಟಿ ಪ್ರಾಣಿ ಪಕ್ಷಿಗಳು ಪರಿಸರ ರಕ್ಷಿಸುತ್ತದೆ ಹೊರತು ನಾಶ ಮಾಡುವುದಿಲ್ಲ. ಬುದ್ಧಿವಂತನಾದ ಮನುಷ್ಯ ತನ್ನ ಹಣದಾಹಕ್ಕೆ ಕಾಡನ್ನು ನಾಶಪಡಿಸಿ ಅವನ ಅವನತಿಗೆ ಅವನೇ ಕಾರಣನಾಗುತ್ತಾನೆ ಎಂದು ಹೇಳಿದರು.
ಪೋಷಣೆ ಬೇಕಾಗ್ತದೆ. ಸೊ ಯಾವ ತರ ನೀವು ನಿಮ್ಮ ತಂದೆ ತಾಯಿ ನಿಮ್ಮನ್ನ ಸಣ್ಣ ಮಗುವಿಂದ ಪೋಷಣೆ ಮಾಡಿದ್ರೆ ಅದೇ ಕೂಡ ಆವರಣದಲ್ಲಿ ಸಸ್ಯಗಳ ಪೋಷಣೆ ನಿಮ್ಮ ಪಾತ್ರ ಬಾಕಿ ಇದೆ. ನಾಳೆ ಸರ್ ನೀವು ಒಣಗೋಗ್ತದೆ. ಸೊ ಅದಕ್ಕೆ ತಾವು ದಯಮಾಡಿ ಮಕ್ಕಳಿರ್ತಕ್ಕಂಥವ್ರು ನಾವು ಶಾಲೆ ಆವರಣಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಸಸ್ಯಗಳಿದಾವೆ, ಅದಕ್ಕೆ ಏನಾಗಿದೆ, ಅಲ್ಲಿ ಕಳೆ ಬಂದಿದೆಯಾ, ಕಳೆ ತೆಗಿಬೇಕಾ, ನೆಟ್ಟಿನ ಕಡ್ಡಿ ಮುರಿದೋಗಿದೆಯಾ, ಸರಿಯಾಗಿ ನೆಟ್ಟಿರ್ಬೇಕಾ.
ಗಿಡ ನೆಡ್ಸೋಣ. ಗಿಡ ನೆಡೆಸ್ಬಿಟ್ಟು ಸಂಬಂಧಪಟ್ಟ ಶಾಲೆ ಮುಖ್ಯೋಪಾಧ್ಯಾಯರಿಗೆ ನಾನೊಂದು ರಿಕ್ವೆಸ್ಟು, ಅವರು ಜವಾಬ್ದಾರಿ ತಗೋಬೇಕು. ಈಗ ಇಲ್ಲಿ ನಾನು ಕೇಳ್ಪಟ್ಟೆ, LKG PUC ತನಕ ತರಗತಿಗಳಿದಾವೆ ಅಂತ. ಒಂದೊಂದು ತರಗತಿಯವರಿಗೂ ಒಂದು 10 ಜನ ಹುಡುಗರು ಅಥವಾ ಎಂಟೈರ್ ತರಗತಿ ಎಲ್ಲ ವಿದ್ಯಾರ್ಥಿಗಳನ್ನ ಭಾಗವಹಿಸ್ಕೊಂಡು ಒಂದೊಂದು ಗಿಡನ ಸರ್ ಒಬ್ಬೊಬ್ರಿಗೆ ಅಲಾಟ್ ಮಾಡಿ, ಒಬ್ಬೊಬ್ಬರು ಅಲಾಟ್ ಮಾಡಿ ಲಾಸ್ಟ್ ಮಾರ್ಚಿಗೆ ಬರುತ್ತಲ್ಲ, ನೋಡೋಣ ಯಾರು ಚೆನ್ನಾಗಿ ಬೆಳೆಸ್ತಾರೆ. ಒಂದ್ ಸಣ್ಣದವ್ರಿಗೆ ಏನಾರ ಒಂದು ಗಿಫ್ಟ್ ಕೊಡೋ ರೀತಿ ನಾವು ಮಾಡಿದ್ರೆ ಅವ್ರಿಗೂ ಹುರಿದುಂಬಿಸಂಗಾಗುತ್ತೆ, ನಮ್ಮ ಪರಿಸರನ ಉಳಿಸ್ಕೊಂಡಂಗಾಗುತ್ತೆ. ಈ ಒಂದು ಐಡಿಯಾ ಮಾಡಿದ್ರೆ ನಾವು ನಮ್ಮ ಪರಿಸರನ ಚೆನ್ನಾಗಿ ಉಳಿಸ್ಕೊಳ್ಬೋದು ಅಂತ ಭಾವನೆ. ದಯವಿಟ್ಟು ಇದನ್ನ ಕಾರ್ಯಗತಕ್ಕೆ ತನ್ನಿ. ನಾನು BO request.
ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಅಶೋಕ್, ಹಳೆಬೀಡು ಶಾಲೆಯ ಪ್ರಾಂಶುಪಾಲ ಮುಳ್ಳಯ್ಯ, ವಲಯ ಅರಣ್ಯಾಧಿಕಾರಿ ಯತೀಶ್, ವಕೀಲರ ಸಂಘದ ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.